KOLAR ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಬರುವ ತೇರಹಳ್ಳಿ ಅನ್ನೋ ಜಾಗದಲ್ಲಿ ನಿನ್ನೆ ಒಂದು ಆ, ಕೊಲೆ ಪ್ರಕರಣ ನಡೆದಿದೆ. ಈ ಒಂದು ಕೊಲೆಯಲ್ಲಿ ಆ, ಗಂಡನೇ ಹೆಂಡತಿಯನ್ನು ಸಾಯಿಸಿದ್ದಾನೆ. ಹೆಂಡತಿ ಬಂದ್ಬಿಟ್ಟು ಲಲಿತಮ್ಮ ಅಂತ, ಗಂಡ ಬಂದ್ಬಿಟ್ಟು ಮುನ್ರಾಜ ಅಂತ. ಇಬ್ಬರೂ ತೇರಹಳ್ಳಿ ಆ, ಗ್ರಾಮದವರೇ ಆಗಿದ್ದು, ಅವರ ವಿವಾಹ ಜೀವನದಲ್ಲಿ ಆ, ಒಂದು ಮನಸ್ತಾಪಗಳು ಆ, ಇದ್ದಿದ್ದರಿಂದ ಈ ಒಂದು ಕೃತ್ಯ ನಡೆದಿದೆ. ಇವನು ಅವಳನ್ನ ಒಂದು ಆಟೋದಲ್ಲಿ ಕರ್ಕೊಂಡು ಹೋಗಿ ಆ, ಒಂದು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, KOLAR. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ನಿರ್ಜನ ಪ್ರದೇಶದಲ್ಲಿ ಅವನ ಕತ್ತನ್ನು ಅವನು ಕುಯ್ದಿದ್ದಾನೆ. ಆ, ಈ ಒಂದು ಕೃತ್ಯದ ನಂತರ ಆ, ಅವನು ಅಲ್ಲಿಂದ ಪರಾರಿಯಾಗಿದ್ದಾನೆ. ಸದ್ಯಕ್ಕೆ ನಾವು ಒಂದು ಕೇಸನ್ನು ದಾಖಲು ಮಾಡಿಕೊಂಡು ತಂಡವನ್ನು ರಚನೆ ಮಾಡಿದ್ದೀವಿ. ಅತಿ ಶೀಘ್ರದಲ್ಲೇ ಆರೋಪಿಯನ್ನು ಬಂಧನ ಮಾಡುವ ಒಂದು ಮೇಯ್ನ್ ಮ್ಯಾರಿಟಲ್ ಡಿಸ್ಪ್ಯೂಟೇನೆ. ಅವರಲ್ಲಿ ಅವ್ರ ವಿವಾಹ ಜೀವನದಲ್ಲಿ ಏನು ಕಲಾಪಗಳು ಇದ್ವು, ಅದನ್ನೇ ಸಲುವಾಗಿ ಅವಳು ಮನೆ ಬಿಟ್ಟು ಹೋಗಿದ್ಲು. ಅವಳನ್ನ ನಾವು ನಿನ್ನೆ ಮತ್ತೆ ಕರ್ಕೊಂಬಂದು, ಅವ್ನಿಗೊಂದು ಸ್ವಲ್ಪ ಕುಡಿಯೋ ಚಟನೂ ಇತ್ತು ಅವನಿಗೆ. ಸೊ ಆ ಒಂದು ನಿಟ್ಟಿನಲ್ಲೇ ಜಗಳಗಳಾಗ್ತಾ ಇದ್ದು, ನಿನ್ನೆನೂ ಕೂಡ ಅವನು ಕುಡ್ದಿದ್ದ ಅಂತ ನಮಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿದೆ. ಆ, ಇದೇ ನಿಟ್ಟಿನಲ್ಲಿ ನಮ್ಮ ಮುಂದಿನ ತನಿಖೆಯಲ್ಲಿ ಏನು ಗೊತ್ತಾಗುತ್ತೆ, ಅವನನ್ನು ಅತಿ ಶೀಘ್ರದಲ್ಲಿ ಸೆರೆ ಹಿಡಿದು ನಮಗೆ ಇನ್ನೂ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ನಮಗೆ ಲಭ್ಯ ಆಗುತ್ತೆ.